ಹಾಯ್, ಹಲೋ, ನಮಸ್ತೆ, ಶುಭೋದಯ ಸ್ನೇಹಿತರೆ. ನಾನು ನಿಮ್ಮ ನೆಚ್ಚಿನ ಗೆಳತಿ ಲತಾ ಗೌಡ. ನಿಮ್ಮ ಅಚ್ಚುಮೆಚ್ಚಿನ ಚಿತ್ರತರಂಗ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಕನ್ನಡ ಚಿತ್ರರಂಗದ ಪುಟ್ಟಮಲ್ಲಿಯ ಬಗ್ಗೆ ಸ್ವಲ್ಪವೇ ಸ್ವಲ್ಪ ನನಗೆ ತಿಳಿದಷ್ಟು ನಿಮಗೆ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಅಂದರೆ ಅದ್ಭುತ ಪ್ರತಿಭೆ ಉಮಾಶ್ರೀಯವರ ಬಗ್ಗೆ ಸ್ವಲ್ಪ ಮಾಹಿತಿ. ಕನ್ನಡದ ಸಮಕಾಲೀನ ನಟಿಯರಲ್ಲಿ ತಮ್ಮದೇ ಆದ ನಟನೆ ಮತ್ತು ವ್ಯಕ್ತಿತ್ವಗಳಿಂದ ಇವರು ಪ್ರತ್ಯೇಕವಾಗಿ ನಿಲ್ತಾರೆ. ನಾನಾ ಕಾರಣಗಳಿಗಾಗಿ ಅನೇಕರು ನಟ ನಟಿಯರಾಗಲು ಬಯಸ್ತಾರೆ. ಅದು ಒಂದು ಪ್ಯಾಷನ್ ಹಾಗೂ ಆಕರ್ಷಣೆಗೆ ಸೆಳೆತ ಆಗಿದೆ. ಆದರೆ ಇವರ ಪಾಲಿಗೆ ಅದು ಬದುಕಲು ಅಗತ್ಯವಾದ ಮಾರ್ಗವಾಗಿತ್ತು. ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಸಮಯ ಇವರಿದ್ದ ಪರಿಸ್ಥಿತಿಯಲ್ಲಿ ಹಣದ ಅವಶ್ಯಕತೆ ಬಹಳನೇ ಇತ್ತು. ಹಣ ಸಂಪಾದನೆಯನ್ನೇ ಗುರಿಯಾಗಿಟ್ಟುಕೊಂಡು ರಂಗಭೂಮಿಗೆ ಬಂದವರು ಇವರು. ಆದರೆ ಮುಂದೆ ಕೆಲವೇ ದಿನಗಳಲ್ಲಿ ರಂಗಭೂಮಿಯಲ್ಲಿ ಇನ್ನೂ ಕಲಿಯುವುದು ಬಹಳ ಇದೆ ಎಂದು ಅನಿಸಿ ಉತ್ತಮ ಕಾಲಿ ಉತ್ತಮ ಕಲಾವಿದೆಯಾಗಬೇಕೆನ್ನುವ ಬಯಕೆಯಿಂದ ಪ್ರಯತ್ನಪಟ್ಟು ಶ್ರಮಿಸಿ ಮುಂದೆ ಬಂದ ಕಲಾವಿದೆ ಇವರು. ಹಾಗೆಯೇ ವೃತ್ತಿ ರಂಗಭೂಮಿ, ಹವ್ಯಾಸಿ ರಂಗಭೂಮಿ ಹಾಗೂ ಚಲನಚಿತ್ರ ಈ ಮೂರು ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡು ಅನೇಕ ವರ್ಷಗಳ ಕಾಲ ವರ್ಷದ ಮುನ್ನೂರ ಅರವತ್ತೈದು ದಿನವೂ ಬಿಡುವಿಲ್ಲದ ಚಟುವಟಿಕೆಗಳಲ್ಲಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡವರು ಉಮಾಶ್ರೀಯವರು.
ಉಮಾಶ್ರೀಯವರು.
ಸಿನಿಮಾ ಕ್ಷೇತ್ರಕ್ಕೆ ಬರಬೇಕೆಂಬ ಕನಸು ಕಂಡವರಲ್ಲ, ಹೊಟ್ಟೆಪಾಡಿಗೆ ಬಂದವರು. ಸಿನಿಮಾ ಎಂದರೆ ಅದೊಂದು ಬಣ್ಣದ ಲೋಕ, ಸುಖದ ಸುಪ್ಪತ್ತಿಗೆಯಲ್ಲೇ ಓಲಾಡುವ ಸಿರಿ ಸಂಪತ್ತಿನ ತಾಣ, ಅಲ್ಲಿನವರಿಗೆ ಕಷ್ಟಗಳೆಂದರೇನೇ ತಿಳಿಯದು ಅಂತ ಬಹಳ ಜನ ಭಾವಿಸಿರ್ತಾರೆ. ಆದರೆ ಅದು ನಿಜವಲ್ಲ ಸ್ನೇಹಿತರೆ. ಸಾವಿರಾರು ಕಷ್ಟಗಳು ಇರ್ತವೆ. ಅಂತಹ ಕಷ್ಟಗಳ ರೂಪದಲ್ಲಿ ಸಿಲುಕಿ ಬಾಧೆಗಳ ಭಾರ ಹೊರುವುದರಲ್ಲಿ ಅವರು ಎಲ್ಲರೊಂದಿಗೆ ಸಮಾನರೆಂದು ಹೇಳಲು ಉದಾಹರಣೆಯೇ ಇವರು. ಇಂತಹ ಹಿರಿಯ ನಟಿ ಎರಡು ಸಾವಿರದ ಏಳರ ಸಾಲಿನ ರಾಷ್ಟ್ರೀಯ ಚಲನಚಿತ್ರದ ಶ್ರೇಷ್ಠ ನಟಿ ಪ್ರಶಸ್ತಿಗೆ ಆಯ್ಕೆಯಾಗಿರುವ ಕನ್ನಡ ಕಲಾವಿದೆ ಉಮಾಶ್ರೀಯವರು. ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನ ನೊಣವಿನ ಕೆರೆಯಲ್ಲಿ ತಂದೆ ಮುನಿನರಸಪ್ಪ, ತಾಯಿ ದೇವಮ್ಮ ದಂಪತಿಗಳ ಮಗಳಾಗಿ ಪುಟ್ಟ ಹಳ್ಳಿಯೊಂದರಲ್ಲಿ ಬಡತನದಲ್ಲಿ ಹುಟ್ಟುತ್ತಾರೆ. ಹುಟ್ಟಿ ಮೂರೇ ತಿಂಗಳಿಗೆ ಹೆತ್ತ ತಾಯಿಯನ್ನು ಕಳೆದುಕೊಳ್ತಾರೆ. ಹೇಗೋ ಬೆಳೆದು ದೊಡ್ಡವಳಾದ ಈಕೆ ಮುಂದೆ ಮಹಾರಾಣಿ ಕಾಲೇಜಿನಲ್ಲಿ ಪಿ ಯು ಸಿ ಓದಿದ್ದು ಹರಸಾಹಸ. ಪಿ ಯು ಸಿ ತನಕ ಓದಿದ್ದು ಹರಸಾಹಸ ಅಲ್ಲದೆ ಮತ್ತೇನು?
ಬಾಲ್ಯದಲ್ಲಿಯೇ ಕಡುಬಡತನದ ಇವರು ದಿನವೂ ಕೂಲಿ ಕೆಲಸ,
ಕೆಲಸಕ್ಕೆ ಹೋಗದ ದಿನ ಉಪವಾಸ. ತಂದೆಯ ಜೊತೆಗೆ ಕೆಲಸಕ್ಕೆ ಹೋಗುತ್ತಿದ್ದ ಹುಡುಗಿ ಮನೆ ಕಟ್ಟಡಕ್ಕೆ ಬೇಕಾದ ಇಟ್ಟಿಗೆ ಹೊರುವುದು, ಸಿಮೆಂಟ್ ಹೊರುವುದು, ಮರಳು ಹೊರುವುದು ಇತ್ಯಾದಿ. ರಾತ್ರಿ ಆಯಿತು ಅಂದರೆ ಅಂಗೈ ತುಂಬ ಬೊಬ್ಬೆ, ಗುಳ್ಳೆಗಳು. ಈ ನೋವಿನಿಂದ ನಿದ್ದೆ ಇಲ್ಲದೆ ನರಳುವುದು. ಇಂತಹ ಸ್ಥಿತಿಯಲ್ಲೇ ವಿದ್ಯಾಭ್ಯಾಸಕ್ಕೆ ಅವಕಾಶವಾದರೂ ಎಲ್ಲಿತ್ತು? ಆದರೂ ಅಂತೂ ಇಂತೂ ಪಿ ಯು ಸಿ ಮುಗಿಸಿದರು. ಪಿ ಯು ಸಿ ಆಯಿತು. ವಯಸ್ಸಿಗೆ ಬಂದ ಮಗಳು ಮದುವೆ ಮಾಡಿ ತಲೆಭಾರ ಇಳಿಸಿಕೊಳ್ಳಬೇಕೆಂಬ ಯೋಚನೆ ಹೆತ್ತವರದು. ಪಿ ಯು ಸಿ ಮುಗಿದೊಡನೆಯೇ ಆ ಚಿಕ್ಕ ವಯಸ್ಸಿಗೆ ಮದುವೆ ಆಯಿತು. ಮದುವೆಯ ನಂತರ ಈಕೆ ಅನುಭವಿಸಿದ್ದು ನರಕಯಾತನೆ, ನರಕ ಜೀವನ. ಅದರಲ್ಲಿಯೇ ಇಪ್ಪತ್ತನೇ ವಯಸ್ಸಿಗೆ ಎರಡು ಮಕ್ಕಳು. ಮುಂದೆ ಜೀವನ ಸರಿಬಹುದೇ ಮುಂದೆ ಜೀವನ ಸರಿ ಹೋಗಬಹುದೇನೋ ಏನೋ ಅಂತ
ಮುಂದೆ ಜೀವನ ಸರಿ ಹೋಗಬಹುದೇನೋ ಅಂತ ಯೋಚಿಸುವಾಗಲೇ
ಬಡಿಯಿತು ಬರಸಿಡಿಲು. ಗಂಡ ಜಗಳವಾಡಿಕೊಂಡು ಇವರನ್ನು ಬಿಟ್ಟು ಹೋದದ್ದು. ಆಗ ದಿಕ್ಕು ತೋಚದೆ ಕಂಗಾಲಾಗಿ ಹೋದರು. ಪ್ರಪಂಚ ಕುರಿತು ಅಷ್ಟೇನು ತಿಳಿಯದ ವಯಸ್ಸು, ಸಾಲದ್ದಕ್ಕೆ ಎರಡು ಮಕ್ಕಳು ಬೇರೆ. ಆದರೂ ಧೈರ್ಯಗೆಡಲಿಲ್ಲ. ಈಸಬೇಕು, ಇದ್ದು ಜಯಿಸಬೇಕು ಎನ್ನುವ ದಾಸರ ವಾಣಿಯನ್ನು ಅಕ್ಷರಶಃ ಅಳವಡಿಸಿಕೊಂಡು ಬದುಕನ್ನು ಮುನ್ನಡೆಸಲು ಸಿದ್ಧವಾದರು. ಬದುಕು ಅಸಹನೀಯವಾದಾಗ ಎಷ್ಟೋ ಜನ ಹೆಣ್ಣು ಮಕ್ಕಳು ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ. ಅಂತಹ ಆಯ್ಕೆಯನ್ನು ಬಯಸದೆ ಎಲ್ಲರ ಎದುರು ಧೈರ್ಯವಾಗಿ ಬದುಕಲು ತೀರ್ಮಾನಿಸಿದರು. ಈಕೆಗೆ ಅಂದರೆ ಉಮಾಶ್ರೀಯಮ್ಮ ಅವರಿಗೆ ಛಲ, ಧೈರ್ಯವೇ ಆಗಿನ ಆಸ್ತಿಯಾಗಿತ್ತು. ಬೆಂಗಳೂರಿನ ಶ್ರೀರಾಮಪುರದಲ್ಲಿರುವ ಸುಜಾತ ಚಿತ್ರ ಸುಜಾತ ಚಿತ್ರಮಂದಿರದ ಬಳಿಯ ನೇಕಾರ ಕೇಂದ್ರದಲ್ಲಿ ನೇಯ್ಗೆಯ ದಾರದ ಉಂಡೆ ಕಟ್ಟುವ ಕೆಲಸ, ನಂತರ ಬುಟ್ಟಿ ಹೆಣೆಯುವ ಕೆಲಸ, ಇದೂ ಅಲ್ಲದೆ ಬೀದಿಯಲ್ಲಿ ಇಡ್ಲಿ ಕೂಡ ಮಾರಾಟ ಮಾಡಿ ಜೀವನ ನಡೆಸಿದ್ದಾರೆ. ಇದೆಲ್ಲ ಎರಡು ಪುಟ್ಟ ಕಂದಮ್ಮಗಳನ್ನು ಬೆನ್ನಿಗೆ ಕಟ್ಟಿಕೊಂಡು ಜೀವನವೆಂಬ ನದಿಯನ್ನು ದಾಟಿದ ಸಾಹಸಿ ಈ ಸ್ವಾಭಿಮಾನದ ಸ್ತ್ರೀ ಉಮಾಶ್ರೀಯಮ್ಮ. ಬಡತನದಲ್ಲಿ ಬೆಂದು ಬೆಂಡಾಗಿ ಬಿಸಿಯುಸಿರು ಬಿಡುತ್ತಿರುವ ಬದುಕು. ಇಂತಹ ಸಂದರ್ಭದಲ್ಲಿ ಇವರಿಗೊಂದು ಒಳ್ಳೆಯ ಅವಕಾಶ ಒದಗಿ ಬರುತ್ತೆ, ನಾಟಕದಲ್ಲಿ ಪಾತ್ರ ಮಾಡಲು. ಆದರೆ ಮನಸ್ಸಿನಲ್ಲಿ ಆತಂಕ, ಏನೋ ಹಿಂಜರಿಕೆ, ಆದರೆ ಕಣ್ಣೆದುರು ಹೊಟ್ಟೆ ಹೊರೆಯುವ ಪ್ರಶ್ನೆ. ಕೊನೆಗೆ ಮುಖಕ್ಕೆ ಬಣ್ಣ ಹಚ್ಚಿಕೊಳ್ಳಲು ನಿರ್ಧರಿಸ್ತಾರೆ. ಅಭ್ಯಾಸವಿಲ್ಲದ, ಏನಂದರೆ ಏನೂ ಅರಿಯದ ರಂಗಕ್ಕೆ ಧುಮುಕಿಯೇ ಬಿಟ್ಟರು.
ಸದಾ ಕುಟುಂಬಕ್ಕೆ ದೂರವಾಗಿರುವುದು, ನಿರಂತರ ಊರಿಂದ ಊರಿಗೆ ಹೋಗಲು ಹಗಲು ರಾತ್ರಿ ಪ್ರಯಾಣ, ರಾತ್ರಿ ನಾಟಕ, ನಿದ್ರೆಯೇ ಇಲ್ಲದ ಅದೆಷ್ಟೋ ದಿನಗಳು, ಪ್ರತಿದಿನದ ಈ ಎಲ್ಲ ಸಮಸ್ಯೆ ಸಂಕಟಗಳನ್ನೆಲ್ಲ ಮೆಟ್ಟಿ ಮುಂದೆ ನಡೆದುದರ ಫಲವಾಗಿಯೇ ಇವರು ಇಂದು ಶ್ರೇಷ್ಠ ಕಲಾವಿದೆಯಾಗಿ ರೂಪುಗೊಳ್ಳಲು ಸಾಧ್ಯವಾಗಿದೆ. ರಂಗಭೂಮಿಯಲ್ಲಿ ಸಾಕವ್ವನ ಪಾತ್ರ ಉಮಾಶ್ರೀಯವರಿಗೆ ಒಳ್ಳೆಯ ಹೆಸರನ್ನು ತಂದುಕೊಟ್ಟಿತು. ಆಗ ಇವರು ಇಪ್ಪತ್ತೈದರ ಹರೆಯದ ಹೆಣ್ಣು. ಒಡನಾಳದ ಎಂಬತ್ತರ ಹಣ್ಣು ಹಣ್ಣು ಮುದುಕಿ ಸಾಕವ್ವನಾಗಿ ಮನೋಜ್ಞವಾದ ಅಭಿನಯವನ್ನು ನೀಡುತ್ತಿದ್ದರು. ಇವರ ಈ ಅಭಿನಯವನ್ನು ನೋಡಿ ಟೈಮ್ಸ್ ಆಫ್ ಇಂಡಿಯಾ ಪತ್ರಿಕೆ ಹೀಗೆ ಬರೆದಿತ್ತು: ಥಿಯೇಟರ್ನಲ್ಲೇನಾದರೂ ಆಸ್ಕರ್ ಅವಾರ್ಡ್ ಅಂತ ಇದ್ದರೆ ಅದು ಕರ್ನಾಟಕ ರಂಗಭೂಮಿಯ ಈ ನಟಿಗೇ ದಕ್ಕಬೇಕು, ಅಂತಹ ಅದ್ಭುತವಾದ ನಟನೆ ನೀಡಿದ್ದರು. ಇವರು ಮೊದಲು ಕ್ಯಾಮರಾ ಎದುರಿಸಿದ್ದು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಟಿ ಎಸ್ ರಂಗ ಅವರ ನಿರ್ದೇಶನದ ಲೆಪ್ರಸಿ ಕುರಿತ ಸಾಕ್ಷ್ಯಚಿತ್ರ ನೊಂದವರ ಹಾಡು. ಅದಾದ ಬಳಿಕ ಟಿ ಎಸ್ ನಾಗಾಭರಣ ಅವರ ಪಟ್ಟಣಕ್ಕೆ ಬಂದ ಪತ್ನಿಯರು. ಇದಾದ ನಂತರ ಅನುಭವ ಚಿತ್ರ. ಈ ಚಿತ್ರ ಫಿಲಂಫೇರ್ ಪ್ರಶಸ್ತಿ ಗಳಿಸಿತು. ಇದರಲ್ಲಿ ಉಮಾಶ್ರೀಯವರ ಅಭಿನಯಿಸಿದ ಪದ್ದಿಯ ಪಾತ್ರವೇ ಅವಕಾಶದ ಬಾಗಿಲುಗಳನ್ನು ತೆರೆಯುತ್ತಾ ಹೋಯಿತು. ಅಲ್ಲಿಂದ ಮುಂದೆ ಚೆಲ್ಲು ಚೆಲ್ಲಾದ ಹಾಸ್ಯ, ಅರಳು ಹುರಿದಂತೆ ಪಟಪಟನೆ ಸಿಡಿಯುವ ದ್ವಂದ್ವಾರ್ಥದ ಮಾತು, ಸೆಕ್ಸಿ ಇಮೇಜು, ಹಾಸ್ಯಭಾವ ಹಾಸ್ಯಭಾವಪೂರಿತವಾದ ಚುರುಕು ಅಭಿನಯಗಳಿಂದ ಎಲ್ಲರ ಮನಗಳನ್ನು ಸೂರೆಗೊಂಡರು. ಕನ್ನಡದ ಸಿಲ್ಕ್ ಸ್ಮಿತಾ ಎನ್ನುವ ಬಿರುದು ಸಿಕ್ಕಿತು. ಒಂದು ಕಾಲಕ್ಕೆ ಎನ್ ಎಸ್ ರಾವ್ ಹಾಗೂ ಉಮಾಶ್ರೀಯವರ ಜೋಡಿ ಹಾಗೆ ಸಂಭಾಷಣೆಗಳು ಎಂತಹ ಪಾತ್ರಗಳಿಗೂ ಜೀವ ತುಂಬುವ ಒಂದು ಕಲೆಗಾರಿಕೆ ಇವರಿಗೆ ಅಭಿನಯ ತುರ್ತಿನಿಂದಲೇ ಬಂದಂತಿದೆ. ವಿಶೇಷವಾದ ಥಳುಕು ಬಳುಕು, ಪಾತ್ರಗಳಿಗೆ ಅಗತ್ಯವಾದ ಅಂಗಸೌಷ್ಠವ ಮತ್ತು ಚಾಕಚಕ್ಯತೆಯ ಮಾತುಕತೆ ಇವು ಉಮಾಶ್ರೀಯವರಿಗೆ ಒಂದು ಬಗೆಯ ಗ್ಲಾಮರ್ ತಂದುಕೊಟ್ಟಿದ್ದು ಸುಳ್ಳಲ್ಲ.
ಉಮಾಶ್ರೀ ಅಂದರೆ ನಕಲಿ, ನಕಲಿ ಎಂದರೆ ಉಮಾಶ್ರೀ ಇವರು ಎಂದು ಹೇಳುವುದುಂಟು.
ಪ್ರೇಕ್ಷಕರ ಬೇಡಿಕೆ, ನಿರ್ದೇಶಕ ನಿರ್ಮಾಪಕ ಆಸಕ್ತಿಗೆ ಅನುಗುಣವಾಗಿ ಅಭಿನಯಿಸಬೇಕಾದ ಅರಿವು ಇವರದು. ನವಭಾರತ, ಸ್ವಾಭಿಮಾನ ಚಿತ್ರಗಳಲ್ಲಿ ತನ್ನ ಪಾತ್ರದ ಬಗ್ಗೆ ಜನ ವ್ಯಕ್ತಪಡಿಸಿದ ಮೆಚ್ಚುಗೆಯನ್ನು, ಪ್ರತಿಕ್ರಿಯಿಸುವುದನ್ನು ಇವರು ಎಂದೂ ಮರೆಯಲಾರರು. ಇಂತಹ ಒಂದು ಬೆಂಬಲವೇ ಉಮಾಶ್ರೀಯವರ ಶ್ರೀರಕ್ಷೆ.
ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ವಿಧಾನಸಭಾ ವಿಧಾನಸಭೆ ಚುನಾವಣೆಯಲ್ಲಿ ಹುಬ್ಬಳ್ಳಿ ಗ್ರಾಮಾಂತರ ಕ್ಷೇತ್ರದಿಂದ ಕೆ ಸಿ ಪಿ ಅಭ್ಯರ್ ಅಭ್ಯರ್ಥಿಯಾಗಿ ಸ್ಪರ್ಧೆ. ಅದಾದ ನಂತರ ವಿಧಾನ ಪರಿಷತ್ ಸದಸ್ಯರಾಗಿ ನಾಮಕರಣ. ಮುಂದೆ ವಿಧಾನಸಭೆ ಚುನಾವಣೆಯಲ್ಲಿ ತೇರದಾಳ ಕ್ಷೇತ್ರದಿಂದ ಸ್ಪರ್ಧಿಸ್ತಾರೆ. ಸೋಲು ಗೆಲುವನ್ನು ಕ್ರೀಡಾ ಮನೋಭಾವದಿಂದ ಸ್ವೀಕರಿಸಿದ ಉಮಾಶ್ರೀಯವರು ಓದುವ ಹಂಬಲ ಮಾತ್ರ ಕಡಿಮೆಯಾಗಿರಲಿಲ್ಲ. ಆಗ ಪಡೆಯದ ಪದವಿ ಶಿಕ್ಷಣ ಈಗಲಾದರೂ ಪಡೆಯೋಣವೆಂಬ ಛಲದಿಂದ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾರ್ಥಿಯಾಗಿ ರಾಜ್ಯಶಾಸ್ತ್ರದಲ್ಲಿ ಎಂ ಎ ಪದವಿ ಪಡೆಯುತ್ತಾರೆ. ಅಂತೆಯೇ ಮಗಳನ್ನು ದಂತವೈದ್ಯೆಯನ್ನಾಗಿಸ್ತಾರೆ. ಮಗ ಆಸ್ಟ್ರೇಲಿಯಾದಲ್ಲಿ ಓದ ಓದಿ ಮಗ ಆಸ್ಟ್ರೇಲಿಯಾದಲ್ಲಿ ಓದಿ ಲಾಯರ್ ಆಗಿದ್ದಾರೆ.
ಕೂಲಿ ಕೆಲಸ ಮಾಡಿ.
ಬುಟ್ಟಿ ಹೆಣೆದುಕೊಂಡು ಇಡ್ಲಿ ಮಾರಾಟ ಮಾಡಿದ ಮಹಿಳೆಯೊಬ್ಬರು ನಟನೆ, ಬಣ್ಣ, ಡೈಲಾಗ್ ಒಂದೂ ಗೊತ್ತಿಲ್ಲದೆ ರಂಗಭೂಮಿ ಕಲಾವಿದೆಯಾಗಿ, ಸಿನಿಮಾ ನಟಿಯಾಗಿ, ಎಂ ಎಲ್ ಸಿಯಾಗಿ ಇವರ ನಾಡು ನುಡಿಯ ಸೇವೆ ಅಭಿನಂದನೀಯ. ಅಂದು ಬಿಚ್ಚಮ್ಮ ಎಂದು ಬರೆದ ಪತ್ರಿಕೆಯವರೇ ಇಂದು ಗಂಭೀರ ಪಾತ್ರಗಳಿಗೆ ಜೀವ ತುಂಬಲು ಇವರನ್ನು ಬಿಟ್ಟರೆ ಇನ್ನೊಬ್ಬರಿಲ್ಲ ಎಂದು ಬರೆದದ್ದೂ ಉಂಟು. ನಾಟಕರಂಗ ಮತ್ತು ಚಲನಚಿತ್ರಗಳ ಅಭಿನಯಕ್ಕಾಗಿ ನೇಕಾರರ ಕಣ್ಮಣಿ, ರಂಗವಜ್ರ, ನಾಟಕ ಅಕಾಡೆಮಿ ಗೌರವ, ರಾಜ್ಯೋತ್ಸವ ಪ್ರಶಸ್ತಿಗಳಲ್ಲದೆ ಗುಲಾಬಿ ಟಾಕೀಸ್ ಚಿತ್ರ ಓಷನ್ ಸನ್ಫ್ಯೂಸ್ ಫಿಲ್ಮ್ ಫೆಸ್ಟಿವಲ್ ಪ್ರದರ್ಶನಗೊಂಡು ತಮ್ಮ ಅಭಿನಯಕ್ಕಾಗಿ ಶ್ರೇಷ್ಠ ನಟಿ ಪ್ರಶಸ್ತಿ ಪಡೆದ ಭಾರತದ ಏಕೈಕ ಮಹಿಳೆಯಾಗಿದ್ದಾರೆ. ಒಡನಾಡದ ಸಾಕವ್ವ, ರಕ್ತಾಕ್ಷಿಯ ರುದ್ರಾಂಬೆ, ಕಾಡು ಚಿತ್ರದ ಗೌಡತಿ, ಸಂಗ್ಯಾ ಬಾಳ್ಯದ ಪರವ್ವ, ಹರಿಶ್ಚಂದ್ರದ ಚಂದ್ರಮತಿ, ಬೆರಳ್ಗೆ ಕೊರಳ್ನ ಏಕಲವ್ಯದ ತಾಯಿ ಇವೆಲ್ಲ ನಾಟಕದ ಪಾತ್ರಗಳು. ಆದರೆ ಕೊಟ್ರೇಶ ಕನಸು ಚಿತ್ರದ ಪಾತ್ರಕ್ಕಾಗಿ ಅತ್ಯುತ್ತಮ ಪೋಷಕ ನಟಿ ಪ್ರಶಸ್ತಿ ಪಡೆದವರು. ಸಣ್ಣ ಪುಟ್ಟ ಪಾತ್ರಗಳಿಗೂ ಜೀವ ತುಂಬುವ ಹಾಗೂ ಆ ಪಾತ್ರದ ಒಳಹೊಕ್ಕು ಅಭಿನಯಿಸಿದ ಅಭಿನಯಿಸುವ ಕಲೆಗಾರಿಕೆ ಉಮಾಶ್ರೀ ಅಮ್ಮನವ್ರದ್ದು. ಯಾವುದೇ ಪಾತ್ರಗಳಾದರೂ ಪರಕಾಯ ಪ್ರವೇಶ ಮಾಡುವ ಇವರು ಪ್ರಸ್ತುತ ಅತ್ಯಂತ ಯಶಸ್ವಿಯಾಗಿರುವ ಪುಟ್ಟಕ್ಕನ ಮಕ್ಕಳು ಎಂಬ ಧಾರಾವಾಹಿಯಲ್ಲಿ ನಟಿಸುತ್ತಿರುವ ನಟಿಸುತ್ತಿರುವ ನಮ್ಮ ನಿಮ್ಮೆಲ್ಲರ ಪುಟ್ಟಕ್ಕ ಉಮಾಶ್ರೀಯವರಿಗೆ ಎಲ್ಲರ ಪರವಾಗಿ ಹಾರೈಕೆ. ಇನ್ನು ಮುಂದೆ ಹೆಚ್ಚು ಹೆಚ್ಚು ಚಿತ್ರಗಳು, ಧಾರಾವಾಹಿಗಳು ಬರಲಿ, ಆಯುರಾರೋಗ್ಯ ಚೆನ್ನಾಗಿರಲಿ ಎಂದು ಎಲ್ಲರ ಹಾರೈಕೆಯೊಂದಿಗೆ ಈ ಸಂಚಿಕೆ ಮುಗಿಸುತ್ತಿದ್ದೇನೆ ಸ್ನೇಹಿತರೆ. ಅವರಿಗೊಂದು ನನ್ನ ನಮನ ತಿಳಿಸುತ್ತಾ ಇಂದಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಈಗ ಒಂದು ಅವರದಾದಂಥ ಗೀತೆ ಕೇಳಿ. ಓಕೆ, ಬಾಯ್, ನಮಸ್ತೆ.